ಹಾಯ್ ಹಲೋ ಸ್ನೇಹಿತರೆ, ಇವತ್ತು ಖಂಡಿತ ನೀವು ನಿಮ್ಮ ಬಾಲ್ಯಕ್ಕೆ ವಾಪಸ್ ಹೋಗಿ ಬರ್ತೀರಾ ಅನಿಸುತ್ತೆ. ನಿಮಗೋಸ್ಕರ ನೀವು ಶಾಲಾ ಜೀವನದಲ್ಲಿ ಕೇಳಿದ್ದಂಥ ಒಂದು ಕಥೆಯನ್ನು ನಿಮಗೋಸ್ಕರನೇ ತಂದಿದ್ದೇನೆ. ಅದು ಯಾವುದಪ್ಪ ಅಂದರೆ ಕಾಗಕ್ಕ ಮತ್ತು ಗುಬ್ಬಕ್ಕ, ಅಂದರೆ ಕಾಗೆ ಮತ್ತು ಗುಬ್ಬಿಯ ಕಥೆಯನ್ನು ತಂದಿದ್ದೇನೆ. ಸ್ನೇಹಿತರೆ, ತಡ ಮಾಡೋದು ಬೇಡ, ಬನ್ನಿ ನಿಮ್ಮ ಬಾಲ್ಯಕ್ಕೆ ಒಂದು ರೌಂಡ್ ವಾಪಸ್ ಹೋಗಿ ಬರೋಣ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿತ್ತು. ಅಲ್ಲಿ ಒಂದು ಕಾಗೆ ಅಂದರೆ ಕಾಗಕ್ಕ ಹಾಗೂ ಒಂದು ಗುಬ್ಬಚ್ಚಿ ಇದ್ದವು. ಎರಡೂ ಸಹ ಸ್ನೇಹಿತರಾಗಿದ್ದರು ಹಾಗೂ ಅಕ್ಕಪಕ್ಕ ಮನೆಯವರೇ ಆಗಿರುತ್ತಾರೆ. ಕಾಗಕ್ಕನ ಮನೆ ಕಲ್ಲಿನಿಂದ ಕಟ್ಟಿದ್ದರೆ ಗುಬ್ಬಕ್ಕನ ಮನೆ ಮಣ್ಣಿನಿಂದ ಕಟ್ಟಿರುತ್ತದೆ. ಕಾಗಕ್ಕ ಮತ್ತು ಗುಬ್ಬಕ್ಕ ಇಬ್ಬರು ತಮ್ಮ ಪರಿವಾರದೊಂದಿಗೆ ಖುಷಿ ಖುಷಿಯಾಗಿದ್ದರು. ಕಾಗಕ್ಕನಿಗೆ ಇಬ್ಬರು ಮಕ್ಕಳಿದ್ದರೆ ಗುಬ್ಬಕ್ಕನಿಗೆ 4 ಜನ ಮಕ್ಕಳಿರುತ್ತಾರೆ. ಅವರು ತಮ್ಮ ಮಕ್ಕಳು ಹಾಗೂ ಗಂಡಂದಿರೊಂದಿಗೆ ಸುಖ ಸಂಸಾರ ನಡೆಸುತ್ತಿರುತ್ತಾರೆ. ಆದರೆ ಹಠಾತ್ತನೆ ಬಿರುಗಾಳಿ ಹಾಗೂ ಸಿಡಿಲಿನ ಸಮೇತ ಮಳೆ ಜೋರಾಗಿ ಬರುತ್ತದೆ. ಆ ಮಳೆ ಬಂದ ರಭಸಕ್ಕೆ ಕಾಡಿನಲ್ಲಿದ್ದ ಪ್ರಾಣಿಗಳ ಮನೆಗಳೆಲ್ಲ ಕೊಚ್ಚಿ ಹೋಗತೊಡಗುತ್ತವೆ. ಹೀಗಿರುವಾಗ ಗುಬ್ಬಕ್ಕನ ಮಣ್ಣಿನ ಮನೆಯಾಗಿದ್ದರಿಂದ ಅದೂ ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿ ನಾಶವಾಗಿತು. ಆಗ ಗುಬ್ಬಕ್ಕ ರಾತ್ರಿಯ ಹೊತ್ತಿನಲ್ಲೇ ತನ್ನ ಪಕ್ಕದ ಮನೆಯ ಕಾಗಕ್ಕನ ಮನೆ ಬಳಿ ಹೋಗಿ, ಸಂಪೂರ್ಣವಾಗಿ ನನ್ನ ಮನೆ ನಾಶವಾಗಿರೋದರಿಂದ ರಾತ್ರಿ ಇರಲು ಅವಕಾಶ ಮಾಡಿಕೊಡು ಎಂದು ಕೇಳೋಣ ಎಂದುಕೊಂಡಿತು. ಆಗ ಪಕ್ಕದ ಮನೆ ಕಾಗಕ್ಕನ ಮನೆ ಹತ್ತಿರ ತನ್ನ ಮಕ್ಕಳ ಸಮೇತ ಅದರ ಬಾಗಿಲ ಬಳಿ ಬಂದು ನಿಂತಿತು. ಕಾಗಕ್ಕ ಕಾಗಕ್ಕ ಎಂದು ಕೂಗಿತು. ಆದರೆ ಕಾಗಕ್ಕನಿಗೆ ಅವಳ ಧ್ವನಿ ಕೇಳಿಸಲೇ ಇಲ್ಲ. ಆಗ ಗುಬ್ಬಕ್ಕ ಮತ್ತೆ ಜೋರಾಗಿ ಕಾಗಕ್ಕನ ಮನೆಯ ಬಾಗಿಲನ್ನು ಬಡಿಯುತ್ತಾಳೆ, ಕಾಗಕ್ಕ ಕಾಗಕ್ಕ ಎಂದು. ಆಗ ಕಾಗಕ್ಕ ಯಾರು ಎಂದಾಗ, ನಾನು ಗುಬ್ಬಕ್ಕ ಎಂದಾಗ ಕಾಗಕ್ಕ, ಗುಬ್ಬಕ್ಕ ಒಂದು ನಿಮಿಷ ಇರು, ನನ್ನ ಗಂಡನಿಗೆ ಊಟವನ್ನು ಬಡಿಸುತ್ತಿದ್ದೇನೆ, ಸ್ವಲ್ಪ ಸಮಯ ಅಲ್ಲೇ ಇರು ಎಂದು ಹೇಳುತ್ತಾಳೆ. ಆಗ ಸ್ವಲ್ಪ ಸಮಯದವರೆಗೆ ಕಾಯುತ್ತದೆ ಗುಬ್ಬಕ್ಕ. ಸ್ವಲ್ಪ ಸಮಯವಾದರೂ ಬಾಗಿಲು ತೆಗೆದಿರೋದಿಲ್ಲದ ಕಾರಣ ಮತ್ತೆ ಕಾಗಕ್ಕನ ಬಾಗಿಲನ್ನು ಬಡಿಯುತ್ತದೆ ಗುಬ್ಬಕ್ಕ. ಕಾಗಕ್ಕ ಕಾಗಕ್ಕ ಬಾಗಿಲು ತೆಗಿಯಕ್ಕ ಎಂದು ಕೇಳುತ್ತದೆ. ಆಗ ಕಾಗಕ್ಕ, ಗುಬ್ಬಕ್ಕ ಒಂದು ನಿಮಿಷ ಇರು, ನನ್ನ ಮಕ್ಕಳಿಗೆ ಊಟವನ್ನು ಬಡಿಸುತ್ತಿದ್ದೇನೆ, ಮತ್ತೆ ಬಾಗಿಲು ತೆಗೆಯುತ್ತೇನೆ, ಒಂದು ನಿಮಿಷ ಕಾಯುವಂತೆ ಹೇಳುತ್ತದೆ. ಸರಿ ಎಂದು ಗುಬ್ಬಕ್ಕ ಕಾಯುತ್ತಾ ಬಾಗಿಲಲ್ಲೇ ನಿಲ್ಲುತ್ತೆ.
ಆಗ ಸ್ವಲ್ಪ ಸಮಯದ ನಂತರ ಬಂದಂಥ ಕಾಗಕ್ಕ ಬಾಗಿಲು ತೆಗೆದು ಏನು ಗುಬ್ಬಕ್ಕ ಎಂದು ಕೇಳಿದಾಗ ಗುಬ್ಬಕ್ಕ ನಡೆದಂಥ ಎಲ್ಲ ಕಥೆಯನ್ನು ವಿವರಿಸುತ್ತದೆ. ಕಾಗಕ್ಕ, ಅತಿಯಾಗಿ ಮಳೆ ಬಂದಿದ್ದರಿಂದ ನನ್ನ ಮಣ್ಣಿನ ಮನೆಯು ಕುಸಿದು ನಾಶವಾಗಿ ಹೋಗಿದೆ. ಈಗ ನಾನು ಮತ್ತು ನನ್ನ ಮಕ್ಕಳು ಬೀದಿಯಲ್ಲಿ ನಿಂತಿದ್ದೇವೆ. ದಯಮಾಡಿ ಇಂದು ರಾತ್ರಿ ನಿಮ್ಮ ಮನೆಯಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಡುವೆಯಾ ಎಂದು ಕೇಳುತ್ತದೆ. ಆಗ ಕಾಗಕ್ಕನು ಸರಿ ಆಯಿತು, ಬಾ ಮನೆಯೊಳಗೆ ಅಂದು ಆ ಗುಬ್ಬಕ್ಕನನ್ನು ಕರೆಯುತ್ತದೆ. ಗುಬ್ಬಕ್ಕ ಹಾಗೂ ಅದರ ಮರಿಗಳು ಕಾಗಕ್ಕನ ಮನೆಗೆ ಹೋಗುತ್ತವೆ. ಆಗ ಎಲ್ಲರದು ಊಟ ಮುಗಿದ ನಂತರ ಕಾಗಕ್ಕ ಗುಬ್ಬಕ್ಕಳನ್ನು ಕೇಳುತ್ತದೆ. ಗುಬ್ಬಕ್ಕ, ಇಲ್ಲಿ ಅಕ್ಕಿಯ ಮೂಟೆ ಇದೆ, ಇದರ ಮೇಲೆ ಮಲಗುವೆಯಾ ಎಂದು. ಆಗ ಗುಬ್ಬಕ್ಕ ಹೇಳುತ್ತಾಳೆ, ಬೇಡ ಬೇಡ, ಅಕ್ಕಿ ಮೂಟೆಯ ಮೇಲೆ ನಾನು ಮಲಗಲಾರೆ ಎಂದು. ಆಗ ಸರಿ ಎಂದು ಗುಬ್ಬಕ್ಕ, ನೋಡಿಲ್ಲಿ ಗೋಧಿಯ ಮೂಟೆ ಇದೆ, ಅದರ ಮೇಲಾದರೂ ಮಲಗುವೆಯಾ ಎಂದು ಕೇಳಿದಾಗ, ಬೇಡ ಬೇಡ, ಗೋಧಿಯ ಮೂಟೆಯು ನಾನು ಮಲಗಲೊಲ್ಲೆ ಎಂದು ಹೇಳುತ್ತದೆ. ಸರಿ ಗುಬ್ಬಕ್ಕ, ಹಾಗಾದರೆ ಇಲ್ಲಿ ಕಡಲೆಕಾಳು ಮೂಟೆ ಇದೆ, ಅದರ ಮೇಲಾದರೂ ಮಲಗುವೆಯಾ ಎಂದು ಕಾಗಕ್ಕ ಕೇಳುತ್ತದೆ. ಆಗ ಗುಬ್ಬಕ್ಕ ಸರಿ ಆಯಿತು, ಕಡಲೆಕಾಳಿನ ಚೀಲ ಆದರೆ ಮಲಗುವೆ ಎಂದು ಹೇಳುತ್ತದೆ. ಸರಿ ಆಯಿತು ಎಂದು ಗುಬ್ಬಕ್ಕ ಮತ್ತು ಅವಳ ಮಕ್ಕಳು ಕಡಲೆಕಾಳಿನ ಚೀಲದ ಮೇಲೆ ಮಲಗಿದವು. ಇತ್ತ ಕಾಗಕ್ಕ ಹಾಗೂ ಅದರ ಪರಿವಾರ ಈ ಕಡೆ ಮಲಗಿದವು. ರಾತ್ರಿ ಎಲ್ಲ ಮುಗಿದ ಮೇಲೆ ದೀಪವನ್ನು ಆರಿಸಲಾಯಿತು. ಆಗ ಮೆತ್ತಗೆ ಒಂದು ಹೊತ್ತಿನಲ್ಲಿ ಮಧ್ಯರಾತ್ರಿಯ ವೇಳೆಗೆ ಗುಬ್ಬಕ್ಕನ ಕಡೆಯಿಂದ ಕಟುಂ ಕಟುಂ ಅನ್ನುವ ಸದ್ದು ಕೇಳಿಬರಲು ಆರಂಭವಾಯಿತು. ಆಗ ಕಾಗಕ್ಕನಿಗೆ ಎಚ್ಚರವಾಗಿ, ಗುಬ್ಬಕ್ಕ ಗುಬ್ಬಕ್ಕ, ಏನದು ಕಟಕಟ ಸದ್ದು ಎಂದು ಕೇಳುತ್ತದೆ. ಆಗ ಗುಬ್ಬಕ್ಕ, ಏನು ಇಲ್ಲ ಕಾಗಕ್ಕ, ನಿನ್ನೆ ನಾನು ಸಂತೆಗೆ ಹೋಗಿದ್ದೆನಲ್ಲ, ಅಲ್ಲಿ ಅಡಿಕೆಯನ್ನು ತಂದಿದ್ದೆ, ಆ ಅಡಿಕೆಯನ್ನು ತಿನ್ನುತ್ತಿದ್ದೇನೆ, ಅದೇ ಕಟಕಟ ಸದ್ದು ಬರುತ್ತಿರುವುದು ಎಂದು ಹೇಳುತ್ತದೆ. ಆಗ ಕಾಗಕ್ಕ ಅದು ನಿಜವೆಂದು ನಂಬಿ ಮತ್ತೆ ಮಲಗುತ್ತದೆ. ನಿದ್ದೆ ಹೋದ ನಂತರ ಗುಬ್ಬಕ್ಕ ತನ್ನ ಕೆಲಸವನ್ನು ಮತ್ತೆ ಪ್ರಾರಂಭಿಸುತ್ತದೆ. ರಾತ್ರಿ ಪೂರ ಕಾಗಕ್ಕನ ಮನೆಯಲ್ಲಿದ್ದ ಕಡಲೆಕಾಳು ಚೀಲವನ್ನು ಸಂಪೂರ್ಣವಾಗಿ ತಿಂದು ಮುಗಿಸುತ್ತದೆ. ಮುಗಿಸಿ ಅದರಲ್ಲೇ ಮಲಮೂತ್ರ ವಿಸರ್ಜನೆ ಮಾಡಿರುತ್ತದೆ. ಇತ್ತ ಬೆಳಗ್ಗೆ ಆಗುವುದರೊಳಗೆ ಗುಬ್ಬಕ್ಕ ಕಾಗಕ್ಕನ ಮನೆ ಬಿಟ್ಟು ತನ್ನ ಮಕ್ಕಳೊಂದಿಗೆ ಹಾರಿ ಹೋಗಿರುತ್ತದೆ.
ಇತ್ತ ಕಾಗಕ್ಕ, ಓ ಏನೋ ಕೆಲಸವಿರಬೇಕು, ಅದಕ್ಕೆ ಗುಬ್ಬಕ್ಕ ಬೆಳಗ್ಗೆನೇ ಹೋಗಿದ್ದಾಳೆ ಎಂದು ತಿಳಿದುಕೊಳ್ಳುತ್ತದೆ. ಅಂದು ಸಹ ಮಳೆ ಮುಂದುವರಿಯುತ್ತದೆ. ಆಗ ಕಾಗಕ್ಕನ ಮಕ್ಕಳು, ಅಮ್ಮ ತುಂಬ ಚಳಿಯಾಗುತ್ತಿದೆ, ನಮಗೆ ತಿನ್ನಲು ಕಡಲೆಕಾಳನ್ನು ಹುರಿದು ಕೊಡುವೆಯಾ ಎಂದು ಕೇಳುತ್ತವೆ. ಆಗ ಸರಿ ಮಕ್ಕಳೇ ಎಂದು ಕಾಗಕ್ಕ ಕಡಲೆಕಾಳು ಮೂಟೆಗೆ ಕೈ ಹಾಕುತ್ತಾಳೆ. ಕೈ ಹಾಕಿದರೆ ಅಲ್ಲಿ ಕಾಗಕ್ಕನ ಕೈಗೆ ಸಿಕ್ಕಿದ್ದು ಗುಬ್ಬಕ್ಕ ಮತ್ತು ಅವಳ ಮಕ್ಕಳು ಮಾಡಿದ ಮಲಮೂತ್ರ. ಅಯ್ಯೋ, ಏನಾಗಿದೆ ಇಲ್ಲಿ ಎಂದು ಚೀಲವನ್ನು ತೆಗೆದು ನೋಡಿದರೆ ಗುಬ್ಬಕ್ಕ ಮತ್ತು ಅವಳ ಮಕ್ಕಳು ಮಾಡಿದ ಮಲಮೂತ್ರವಿರುತ್ತದೆ. ಅದರಿಂದ ಅಯ್ಯೋ ನಾನು ಮೋಸ ಹೋದೆ ಎಂದು ಕಾಗಕ್ಕ ಪರಿತಪಿಸುತ್ತದೆ. ಈ ಗುಬ್ಬಕ್ಕನಿಗೆ ಸಹಾಯ ಮಾಡಿದ್ದಕ್ಕೆ ನನ್ನ ಮನೆಯ ಕಡಲೆಕಾಳನ್ನು ಖಾಲಿ ಮಾಡಿದ್ದಾಳೆ ಕೊಂಡು ಬೇಜಾರಿನಿಂದ ಯಾರಿಗೂ ಉಪಕಾರ ಮಾಡಬಾರದು ಎಂದು ಮನದಲ್ಲೇ ಅಂದುಕೊಂಡು ಅದು ಗುಬ್ಬಕ್ಕನನ್ನು ಹುಡುಕುವ ಪ್ರಯತ್ನ ಮಾಡುತ್ತದೆ. ಆದರೆ ಗುಬ್ಬಕ್ಕ ಎಲ್ಲಿಯೂ ಸುಳಿವೇ ಇರುವುದಿಲ್ಲ. ಸರಿ, ಇನ್ನೇನು ಮಾಡುವುದು, ಉಪಕಾರ ಮಾಡಿದ್ದಕ್ಕೆ ನನಗೆ ಸರಿಯಾದ ಶಾಸ್ತಿಯಾಗಿದೆ ಎಂದುಕೊಂಡು ಸುಮ್ಮನಾಗುತ್ತದೆ ಕಾಗಕ್ಕ. ಇಲ್ಲಿಗೆ ಈ ಕಾಗಕ್ಕ ಆ ಗುಬ್ಬಕ್ಕನ ಕತೆ ಮುಗಿಯಿತು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಯಾರಾದರೂ ನಮಗೆ ಉಪಕಾರ ಮಾಡಿದರೆ ಅವರಿಗೆ ಯಾವತ್ತೂ ಅಪಕಾರ ಮಾಡಬಾರದು. ಹಾಗೆ ಅಪರಿಚಿತರಿಗೆ ಯಾವತ್ತೂ ಉಪಕಾರ ಮಾಡಬಾರದು ಎಂದು ಎರಡು ನೀತಿಗಳು ನಮಗೆ ಇಲ್ಲಿ ತಿಳಿದು ಬರುತ್ತವೆ. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಒಳ್ಳೆ ಒಳ್ಳೆಯ ಕತೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.